ಸಂಶೋಧನಾತ್ಮಕವಾದಂತಹ ಒಂದು ಇತಿಹಾಸ ಚರಿತ್ರೆಯನ್ನು ಮೊಟ್ಟ ಮೊದಲಿಗೆ ಕೊಟ್ಟಂತಹ ಕೀರ್ತಿ ಸನ್ಮಾನ್ಯ VR ಹನುಮಂತಯ್ಯನವರಿಗೆ ಸಲ್ಲುತ್ತದೆ.
ಪ್ರಕಟಣೆಯ ಶತಮಾನ ಸ್ಮರಣಾರ್ಥವಾಗಿ ವಿಚಾರ ಸಂಕಿರಣ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಇವತ್ತಿನ ಈ ಶತಮಾನ ಕುರುಬರ ಚರಿತ್ರೆಯ ಶತಮಾನ ಸಮಾರಂಭವನ್ನು ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಮತ್ತು ಕನಕದಾಸರ ಜಯಂತಿಯ ಶುಭ ಸಮಯದಲ್ಲಿ ಈ ಮಹತ್ವವಾದಂತಹ, ಅವಿಸ್ಮರಣೀಯವಾದಂತಹ, ಐತಿಹಾಸಿಕವಾದಂತಹ ಇಂತಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಮತ್ತು ಇಡೀ ಕನ್ನಡ ಸಮಾಜಕ್ಕೆ ಒಂದು ಕೀರ್ತಿಯನ್ನು ತರುವಂತಹ ವಿಷಯವಾಗಿದೆ. ಕುರುಬರ ಚರಿತ್ರೆ ಅನ್ನುವಂಥದ್ದು ಐತಿಹಾಸಿಕವಾದಂಥದ್ದು, ನೂರಾರು ವರ್ಷಗಳಿಂದ ಬೆಳೆದು ಬಂದಂತಹ ಚರಿತ್ರೆ ಇದು. ಯಾವುದೇ ಒಂದು ಸಮಾಜದ ಬೆಳಕನ್ನು ಚೆಲ್ಲಬೇಕು, ಒಂದು ಸಮಾಜದ ಒಂದು ಪ್ರಚಾರ ಅಥವಾ ಸಮಾಜದ ಅಸ್ತಿತ್ವವನ್ನು ರೂಪಿಸಬೇಕಂದ್ರೆ ಅದಕ್ಕೆ ಇತಿಹಾಸ ಅನ್ನುವಂಥದ್ದು ತುಂಬ ಪ್ರಾಮುಖ್ಯವಾಗಿರುತ್ತದೆ. ಅಂತಹ ಇತಿಹಾಸವನ್ನು ಸಂಪಾದಿಸುವುದರಲ್ಲಿ, ಸಂಕಲನ ಮಾಡುವುದರಲ್ಲಿ, ಅದನ್ನು ಸಂಗ್ರಹಣೆ ಮಾಡುವುದರಲ್ಲಿ, ಅದು ಆಧಾರ ಮೂಲಕವಾಗಿ ಎಲ್ಲ ಆಧಾರ ಗ್ರಂಥಗಳನ್ನು ಇಟ್ಟುಕೊಂಡು ಒಂದು ಸಂಶೋಧನಾತ್ಮಕವಾದಂತಹ ಒಂದು ಇತಿಹಾಸ ಚರಿತ್ರೆಯನ್ನು, ಇತಿಹಾಸ ಗ್ರಂಥವನ್ನು ಮೊಟ್ಟ ಮೊದಲಿಗೆ ಕೊಟ್ಟಂತಹ ಕೀರ್ತಿ ಸನ್ಮಾನ್ಯ VR ಹನುಮಂತಯ್ಯನವರಿಗೆ ಸಲ್ಲುತ್ತದೆ. ಅವರು ಒಬ್ಬ ಅಧ್ಯಾಪಕ ವೃತ್ತಿಯಿಂದ ಬಂದಂಥವರು, ಹಿನ್ನೆಲೆ ಉಳ್ಳಂಥವರು. ಅವರು ಇಡೀ ಭಾರತವನ್ನು ಸಂಚಾರ ಮಾಡಿ ಭಾರತದಲ್ಲಿ ವಿವಿಧ ಮೂಲೆಗಳಿಂದ ವಿವಿಧವಾದಂತಹ ಕುರುಬರ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಸಂಗ್ರಹಣೆ ಮಾಡಿ 1826ರ ಇಸವಿಯಲ್ಲಿನಲೇ ಕುರುಬರ ಚರಿತ್ರೆಯನ್ನು ರಚಿಸಿದಂತಹ ಮಹಾನ್ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಹಾಗಾಗಿನೇ ಅವರು ಹಾಲುಮತ ಚರಿತ್ರೆಯ ಪಿತಾಮಹರು ಅಂತ ಹೇಳೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಅಂತಹ ಮಹನೀಯರ ಚರಿತ್ರೆ, ಅವರು ಚರಿತ್ರೆಯನ್ನು ಬರೆದುಕೊಟ್ಟಿದ್ದಕ್ಕಾಗಿ ಇಂದಿನ ಈ ಕುರುಬರ ಇತಿಹಾಸದ ಒಂದು ಬೆಳಕು ನಲಮೂಲೆಗಳಲ್ಲಿನೂ ಕೂಡ ಬೆಳಗಿಸೋದಕ್ಕೆ ಒಂದು ಮಹತ್ತರವಾದಂತಹ ಒಂದು ಕಾರಣೀಭೂತರಾಗಿದ್ದಾರೆ, ಒಂದು ಸಾಧನವಾಗಿದೆ.
ಅವರ ಇತಿಹಾಸ ಇಲ್ಲ, ಅವರು ಅಷ್ಟು ಕಷ್ಟಪಟ್ಟು 100 ವರ್ಷಗಳ ಹಿಂದೆ ಈ ಇತಿಹಾಸವನ್ನು ಅವರು ಕ್ರೋಢೀಕರಿಸಿಲ್ಲ ಅಂದಿರೆ ಇವತ್ತು ಕುರುಬರ ಇತಿಹಾಸ ಏನು ಅನ್ನುವಂಥದ್ದಕ್ಕೆ ಒಂದು ಅಂಧಕಾರಮಯವಾಗಿರ್ಬೇಕಾದ ಪರಿಸ್ಥಿತಿ ಇರ್ತಾ ಇತ್ತು. ಅವರು ಅಂತಹ ಇತಿಹಾಸವನ್ನು ಕೊಟ್ಟಿದ್ದಕ್ಕಾಗಿ ಇವತ್ತು ಕುರುಬರ ಇತಿಹಾಸ ಏನನ್ನುವಂಥದ್ದು ನಲಮೂಲೆಗಳಲ್ಲಿ ಕೂಡ ಅದು ಬೆಳಕು ಚೆಲ್ಲಿ ಮತ್ತು ಕುರುಬರ ಇತಿಹಾಸ ಹಿನ್ನೆಲೆ ಏನು ಇತ್ತು, ಅದು ಯಾವಾಗಿನಿಂದ ಹುಟ್ಟಿ ಹಾಕಿದೆ, ಯಾವಾಗಿನಿಂದ ಅದು ಉದ್ಭವಿಸಿದೆ, ಎಂತ ಮಹತ್ತರವಾದಂತಹ ಅದರಿಗೆ ಹಳದಿ ತಳಪಾಯ ಇದೆ ಅನ್ನುವಂಥದ್ದು ಕೂಡ ಈ ಇತಿಹಾಸ ಮೂಲಕವಾಗಿ ನಮ್ಗಳಿಗೆ ಎಲ್ರಿಗೂ ಕೂಡ ತಿಳಿದು ಬರುತ್ತಿದೆ. ಸೊ ಇಂತಹ ಇತಿಹಾಸದ 100 ವರ್ಷಗಳ ಪೂರ್ಣವಾಗಿರುವಂತಹ ಇತಿಹಾಸ ಕಾರ್ಯಕ್ರಮವನ್ನು ಅವರ ಬರೆದಿರುವಂತಹ ಕುರುಬರ ಚರಿತ್ರೆಯ ಈ ಶತಮಾನೋತ್ಸವವನ್ನು ಇಂದು ನಮ್ಮ ಹಳ್ಳಿಕರ್ ಸರ್ ಅವರು ಈ ಅಧ್ಯಯನವನ್ನು, ಈ ಇತಿಹಾಸದ ಅಂದ್ರೆ ಹನುಮಂತಯ್ಯನವರು ಬರೆದಿರುವಂತಹ ಈ ಕುರುಬರ ಚರಿತ್ರೆಯ ಇತಿಹಾಸದ ಗ್ರಂಥವನ್ನು ಆಮೂಲವಾಗ್ರವಾಗಿ ಅಧ್ಯಯನ ಮಾಡಿ ಮತ್ತು ಅದನ್ನ ಅಲ್ಲಿ ಇರುವಂತಹ ಸಾರಾಂಶಗಳನ್ನು ಮತ್ತು ಅದರಲ್ಲಿ ಇರಬಹುದಂತಹ ಬಹುಮುಖ್ಯವಾದಂತಹ ವಿಷಯಗಳನ್ನೆಲ್ಲವೂ ಕೂಡ ಮತ್ತೆ ಅವರು ತಮ್ಮ ಇನ್ನೂ ಒಂದು ಅದರಿಗೆ ಹಿನ್ನೆಲೆ ಗ್ರಂಥವನ್ನು ಬರೆದು ಈ ಶತಮಾನೋತ್ಸವವನ್ನು ಅವರ ಮೂಲಕವಾಗಿ ಮತ್ತು ಹಂಪಿ ಮಹಾವಿದ್ಯಾಲಯ ವಿಶ್ವವಿದ್ಯಾಲಯದ ಅವರ ಮುಖ್ಯ ಶ್ರೋತ್ರೆಯಿಂದ ಮತ್ತು ಕನಕದಾಸ ಅಧ್ಯಾತ್ಮ ಪ್ರತಿಷ್ಠಾನದ ಸಹಯೋಗದಿಂದ ಈ ಕಾರ್ಯಕ್ರಮವನ್ನು ಇಂದು ನಡೆಸ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದಾಯಕವಾಗಿದೆ ಅಂತ ಹೇಳಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ, ತುಂಬಾ ಗರ್ವ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ FT Hallikeri, ಸಂಚಾಲಕರು, ಹಾಲುಮತ ಅಧ್ಯಯನ ಪೀಠ, ಕನ್ನಡ ವಿಶ್ವವಿದ್ಯಾಲಯ, ಹಂಪಿ. ಇವತ್ತು ಹಾಲುಮತ ಅಧ್ಯಯನ ಪೀಠ ಕನ್ನಡ ವಿಶ್ವವಿದ್ಯಾಲಯ ಮತ್ತು ಶ್ರೀ ಕನಕದಾಸ ಆಧ್ಯಾತ್ಮಿಕ ಪ್ರತಿಷ್ಠಾನದ ಸಹಯೋಗದಲ್ಲಿ VR ಹನುಮಂತಯ್ಯ ಅವರು ರಚನೆ ಮಾಡಿರ್ತಕ್ಕಂಥ ಕುರುಬರ ಚರಿತ್ರೆ ಗ್ರಂಥದ ಒಂದು ಶತಮಾನ ಪ್ರಕಟಣೆಯ ಶತಮಾನ ಸ್ಮರಣಾರ್ಥವಾಗಿ ವಿಚಾರ ಸಂಕಿರಣ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. VR ಹನುಮಂತಯ್ಯನವರು 100 ವರ್ಷಗಳ ಹಿಂದೆಯೇ ಕುರುಬರ ಒಂದು ಚರಿತ್ರೆಯನ್ನು, ಅಂದರೆ ಅವರ ಪರಂಪರೆ, ಇತಿಹಾಸ, ಸಂಪ್ರದಾಯಗಳು, ಆಮೇಲೆ ಅವರ ಕಲೆ, ಈ ಎಲ್ಲ ವೃತ್ತಿ, ಈ ಎಲ್ಲ ವಿಚಾರಗಳ ಬಗ್ಗೆ ಕುರುಬರ ಚರಿತ್ರೆ ಬಹಳ ವಿರಳವಾಗಿ ವಿವರವಾಗಿ ನಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತದೆ. ಮತ್ತು ಆ ಮಾಹಿತಿಗಳನ್ನು ವಿವಿಧ ಪುಸ್ತಕಗಳಿಂದ, ವಿವಿಧ ಆಕರ ಗ್ರಂಥಗಳಿಂದ ಅವರು ಸಂಗ್ರಹ ಮಾಡಿ ಆ ಗ್ರಂಥವನ್ನು ರಚನೆ ಮಾಡಿರುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಯಾಕಂತಂದ್ರೆ ಒಬ್ಬ ಕುರುಬ ಸಮುದಾಯದ ವ್ಯಕ್ತಿಯಾಗಿ ಅವರು ಎಲ್ಲಿಯೂ ಸಹಿತ ಏನೋ ವರ್ಣನಾತ್ಮಕವಾಗಿ ಅಥವಾ ವಿವರವಾಗಿ ಹೇಳದೆ ಇದ್ದ ಆಕರ ಸಾಮಗ್ರಿಗಳನ್ನ ಬಳಸಿಕೊಂಡು ಅವುಗಳ ಹಿನ್ನೆಲೆಯಲ್ಲಿ ಆ ಒಂದು ಗ್ರಂಥವನ್ನು ಬರೆದಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತಹ ಸಂಗತಿ. ಅದೇ ಗ್ರಂಥವನ್ನ ಅವರು 1958ರಲ್ಲಿ ಮತ್ತೆ ವಿಸ್ತಾರವಾಗಿ ಅಂದ್ರೆ ಭಾರತ ದೇಶದ ಕುರುಬರ ಚರಿತ್ರೆ ಅನ್ನುವಂಥ ಒಂದು ಬೃಹತ್ ಗ್ರಂಥವನ್ನು ಬರೀತಾರೆ. ಅದರಲ್ಲಿ ಆ ಕೆರೆಯಲ್ಲಿ ಇಡೀ ಕುರುಬರ ವೀರಪ್ಪ ದೇವರ ಒಂದು ಪಾಲಕಿಗಳು ಅಲ್ಲಿ ಬಂದು ಜಾತ್ರೆ ನಡೀತಾ ಇತ್ತು. ಅಲ್ಲಿ ಆ ಕುರುಬರ ವೀರಪ್ಪನ ಪೂಜಾರಿಗಳಿಗೆ ತಲೆಗೆ ತೆಂಗಿನಕಾಯಿ ಒಡೆಯುವಂತ ಒಂದು ಪವಾಡ ನಡೀತಾ ಇತ್ತು. ಆ ಪವಾಡವನ್ನು ನೋಡ್ಲಿಕ್ಕೆ ಸಾವಿರಾರು ಜನ ಸೇರ್ತಾ ಇದ್ರು. ವಿಶೇಷವಾಗಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿಜಲಿಂಗಪ್ಪನವರು ಮತ್ತು ಟಿ ಮರಿಯಪ್ಪನವರು, ಹೀಗೆ ಸಚಿವರು ಆದಿಯಾಗಿ ನೂರಾರು ಸಾವಿರಾರು ಜನರು ಸೇರಿರುವಂತ ಒಂದು ಆ ಉತ್ಸವವನ್ನ ನೋಡಿದಂತ ಹನುಮಂತಯ್ಯನವರು ಆ ಗ್ರಂಥದಲ್ಲಿ ದಾಖಲೆ ಮಾಡಿದ್ದಾರೆ. ಮತ್ತು ಅದು ಪತ್ರಿಕೆಯಲ್ಲಿಯೂ ಸಹಿತ ಪ್ರಕಟವಾಗಿತ್ತು ಇಂಗ್ಲಿಷ್ನಲ್ಲಿ. ಆ ಇಂಗ್ಲಿಷ್ ಪತ್ರಿಕೆಯ ಒಂದು ವರದಿಯನ್ನು ಸಹಿತ ಆ ಗ್ರಂಥದಲ್ಲಿ ಕೊಟ್ಟಿರುವಂತದ್ದನ್ನ ನಾವು ನೋಡಬಹುದು. ಹೀಗೆ ಕುರುಬ ಸಮುದಾಯಕ್ಕೆ ಸಂಬಂಧಿಸಿದಂತ ಅನೇಕ ಆಚರಣೆಗಳು, ಸಂಪ್ರದಾಯಗಳು, ವೃತ್ತಿ, ಕುರಿ ಸಾಕಾಣಿಕೆ ಆಗಿರ್ಬೋದು, ಕಂಬಳಿ ತಯಾರಿಕಾ ವಿಧಾನ ಆಗಿರ್ಬೋದು, ಇವುಗಳ ಬಗ್ಗೆ ಅಲ್ಲಿ ಅನೇಕ ವಿಚಾರಗಳನ್ನ ಹೇಳಿರುವಂತದ್ದು. ಕುರುಬ ಸಮಾಜದಲ್ಲಿ ಆಗಿ ಹೋಗಿರುವಂತ ಅನೇಕ ಮಹನೀಯರ ಬಗ್ಗೆ, ಕಾಳಿದಾಸ, ಕವಿರತ್ನ ಕಾಳಿದಾಸನ ಬಗ್ಗೆ, ಆಮೇಲೆ ಭೋಜರಾಜನ ಬಗ್ಗೆ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ಕನಕದಾಸರ ಬಗ್ಗೆ, ಅಹಿಲ್ಯಾ ದೇವಿ ಹೋಳ್ಕರ್ ಬಗ್ಗೆ, ಹೀಗೆ ಅನೇಕರ ಮಹಾತ್ಮರ ಒಂದು ಚರಿತ್ರೆಯನ್ನು ಸಹಿತ ಅವರು ಬರೆದಿರುವಂತದ್ದು. ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಮೂಲ ಕೇಂದ್ರವಾಗಿರ್ತಕ್ಕಂಥ ಇಂದೋರಿಗೆ ಹೋಗಿ ಅಲ್ಲಿರ್ತಕ್ಕಂಥ ರಾಜರನ್ನ ಭೇಟಿ ಮಾಡಿ ಹನುಮಂತಯ್ಯನವರು ಈ ಗ್ರಂಥವನ್ನ ಅಲ್ಲಿ ಕಾಣಿಕೆಯಾಗಿ ಕೊಟ್ಟು ಬರ್ತಾರೆ. ಆ ಕಾಣಿಕೆಯ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಗ್ರಂಥಕ್ಕೆ ಪ್ರತಿರೂಪವಾಗಿ ಅವರು ಆ ಕಾಲಕ್ಕೆ ಇಂದೂರ್ ಹೋಳ್ಕರ್ ರಾಜ 500 ರೂಪಾಯಿಗಳನ್ನ ಕೊಟ್ಟಿರುವಂತದ್ದನ್ನ ಅವರು ಒಂದು ಪತ್ರದಲ್ಲಿ ಗೊತ್ತಾಗ್ತದೆ. ಹೀಗಾಗಿ ನಿರಂತರವಾಗಿ 90 ವರ್ಷಗಳ ಕಾಲ ಅವರು ಕುರುಬರ ಚರಿತ್ರೆಗೆ, ಕುರುಬರ ಇತಿಹಾಸವನ್ನು ಬರೀಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಆ ಹಿನ್ನೆಲೆಯಲ್ಲಿ ಆ ಒಂದು ಶತಮಾನದ ಸ್ಮರಣೆಗಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅವರ ಎಲ್ಲ ಕೃತಿಗಳನ್ನ ಪ್ರಕಟ ಮಾಡುವಂತ, ಪುನರ್ಮುದ್ರಣ ಮಾಡುವಂತ ಒಂದು ಯೋಜನೆಯನ್ನ ನಾವು ಸದ್ಯದಲ್ಲಿಯೇ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.